ಕಳಣ್ಣ ಕಳ್ಳಣ್ಣ ಕಳಣ್ಣೇನು ತಿಳಿದುಕೊಳ್ಳ ಬೇರೆ ಕಳಣ್ಣ ನನ್ನ ಕಂದ ನಿನ್ನ ಮನೆಯಲ್ಲಿ ನಿನ್ನ ಬಂದ ಕಂಟಕ ಬಯಲಾಗುವಲ್ಲ ನೋಡು ಕಳಣ್ಣ ಆಗಲ್ಲ ಕಳಣ್ಣ ನನ್ನ ಕಂದ ನಿನ್ನ ಮನೆಯಲ್ಲಿ ಎಡಗಾಲು ಹಿಂದೆ ಇಟ್ಟರೆ ನಿನ್ನ ಕಿಡಕಾಲು ಹಿಂಗಾಗಿವನ ನೋಡಕಲಣ್ಣ ಹಿಂಗೇ ಯಾಕೋ ಎನ್ನು ಬಳಿ ಹೋಗ್ತಾವಂತ ಗಾಡನಿಗೆ ಚಾ ಕಾರ್ಯ ಏನೇವಾ

ನನ್ನ ಕಂದನ ಮಗಿ ಹುಟ್ಟಿಲ್ಲ ಬೇರೆ ತಾಯಿ ಕಳಣ್ಣ ಹೀಗೆ ಕೊಟ್ಟ ಹೋದ್ರೆ ನಿನ್ನ ಬಳಿ ಹೇಗೆ ಮಾಡ್ಬೇಕು ಕಳಣ್ಣ ಏನೇ ನಡ್ಸಬೇಕು ಅಂತ ಬೇರೆ ತಾಯಿ ಇರ್ಲಿ ಅವ್ರು ನೋಡಂತಿ ಇರೋ ಯಾಕೋ ಇರೋ ಥೋಡೆ ಖರ್ಚಿ ಇಟ್ಟಿದೇವ ಬೇರೆ ಹುಡುಕಳಣ್ಣ ಖಾಲಿ ಕೇಳ್ತಾಯಿ

ಹುಟ್ಟಿ ಹತ್ತು ಹದಿಮೂರು ದಿವಸ ಮೀರಿ ನಡೆಯಿತು ಹೌದ ಕರಿ ಹೆಸರಾದರೇನು ಜಲಮ ಹೆಸರಾದರೇನು ಹೌದವಾ ನಕ್ಷತ್ರದಲ್ಲಿ ಜನಿಸಿರುವನೆಂದು ಇದನ್ನು ನನ್ನ ಕಂದನ ಶಕುನ ಕೆಲಸವಾಗಿ ಕೆಲವು ಆ ಬುಡುವಳಿಕೆಯನ್ನು ಕರಿಸಿ ಕೇಳಿದ ಕೂಡಲೇ

ಖಾಸಗಿ ಏನೇ ಅವರ ಸುದ್ದಿ ಅವನಿಗೆ ಗೊತ್ತಿಲ್ಲವ ಏನಿಲ್ಲ ಕಂದ್ರೆ ಶಕುನ ಅವರೇನು ಬಲ್ಲಂತಾಯಿ ನೀನ್ ಮಂಚಿಗೆ ಎತ್ಕೊಂಡವ ಆ ಮಗ ಪುಡುಬುಡಿಕೆ ಏನು ನಾ ಬರ್ತಾರ ತರಿಬಿದಿರ್ತಾಯಿ ಇಲ್ಲಲ್ಲ ಇದೇ ಕಂಬಕ ಕಟ್ಟಿ ಅವ್ನ ಚರ್ಮನ ಉಲ್ಟ ಸುಸ್ತಿರ್ಬಿಡ ತಾಯಿ ಅದೇ ಉಳ್ದಾಗ ನಾ ಮಗ ನಾ ಬುಡುಬುಡಿಕ ಇರ್ಲವ ಇನ್ನೊಬ್ಬ ಅಂತಂದ್ರ ಬುಡುಬುಡಿಕ ಇಲ್ಲಿ ಕಟ್ಟಿ ಹಾಕಿ ನಾ ಬರ್ತಾನ ಅವ್ನ ಚರ್ಮನ ತೆಗಿಂತಾಯಿ ಕಳಣ್ಣ ತಾಯಿ ಈಗ ನೀನು ಇಲ್ಲಿಂದ ಹೋದ ಕೂಡಲೇ ಹೋರಿವ

ே அக்கணேனு அதே நம Ay, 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 ay,

पटणके बंदे आइन ताईं

ನಮಸ್ಕಾರ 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 ನಮ್ಮ ಕರೆ ಬಂದ್ ಮಂತಿ ಆಯ್ತು ನಮಸ್ಕಾರ ಮತ್ತೆನ ಹೊಸ ಸುತ್ತಿತ್ತಂತಿ ಮಗನ ನಿನ್ನ ಬಳಿ ವ್ಯಾಪಾರಕ್ಕೆ ಚಂದನಗಿರಿ ಹೋಗಿದ್ರಿ ಗೌಡ್ರಾ

ಅದಕ್ಕೆ ಮುಂದೆ ಇತ್ತು ಕಾಲಣ್ಣ ಆ ತಂದೆ ಸುನಿಗೆ ಕೆಲಸಲ ಬುಡ ಬುಡಕೆ ಕಸಿರ ತಾಯಿ ಸೊರ ನೀರು ಗಿಡ್ರು ಅರಸಿದ್ರ ಕೂಡಲೇ ಏನಾಗಿರೋದ ಕಾಲಣ್ಣ ಆ ಮೊಮ್ಮಗ ಬುಡ ಬುಡಕೆ ಏನಿದ್ರು ಒಕಿರ ಗಿಡ್ರು ಏನ್ ಅಂದಿರೋನು ಆ ತಂದೆ ತಾಯಿ ತಂದಿ ಏನು ಬಂದು ಬೊಳದ ತಿ ಏನು ಚಂದನಿಗೆ ಮೂಲ ಇಟ್ಟಿರಂತೆ ತೇಂದ್ರ ಗಿಡ್ರು ಆ ಮಗ ಪುಡುಬುಕ ನನ್ನ ಕೈ ಏನು ಸಿಕ್ಕಿದಿರಿ ಗೌಡ್ರ ಅವನು ಚರ್ಮನೋಡ್ರಿ ಏ ಮಗನ ಅದಕ್ಕೆ ನೀನೇನು ಮಾಡೋನು ಕತ್ತಿ ಬಳಗಾನದ ಬಿಡ್ತೀರಿ ಗೌಡ್ರಿಗೆ ಹೇರಿ ಪ ಅವರು ನೀಲ ಮುತ್ತಿನ ಹೊತ್ತಿಗೆ ಹೋದವರು ಹೊತ್ತಿಗೆ ನಿದ್ದಷ್ಟೇ ಹೇಳುವರು ಇನ್ನೊಂದು ಪಾನ್ ತಿರುಗ್ರಿಗೌಡ್ರೇ ಎಷ್ಟು ಪಾನ ತಿರುಗಿದ್ರು ಅದೇ ಹಂಟದ ಮಗನ ಪಾನ್ ತಿರುಗ್ರಹ ಈಗ ನಾನು ನೀಲಮುತ್ತಿನ ಹತ್ತಿಗೆ ತೆಗೆದುಕೊಂಡು ಚಂದ್ರಗಿರಿಗೆ ಹೋಗುತ್ತೇನೆ ನೀನು ನಿನ್ನ ಮನೆಗೆ ಹೋಗಿ ಕಾಳಣ್ಣು ತೆಗೆದುಕೊಂಡು ಹೋಗುತ್ತೇನೆ ನೀನು ನಿನ್ನ ಮನೆಗೆ ನಡೀಕಾಳಣ್ಣ ಈಗ ನಾನು ನೀಲಮುತ್ತಿನ ಹತ್ತಿಗೆಯನ್ನು ತೆಗೆದುಕೊಂಡು ಚಂದ್ರಗಿರಿಗೆ ಹೋಗಿ ತಂಗಿ ಸೌರಮ್ಮ ದೇವಿ ಮನೆಯಲ್ಲಿ ಸುಳ್ಳ ಹೇಳಿ ಆ ರಣ ಪಾರು ಮಾಡಲೇಬೇಕು ಮಾಡದಿದ್ದರೆ ನಾನು ನಗರಿ ಪಟ್ಟಣದ ಗೌಡನೇ ಅಲ್ಲ